ಮಾತೆರೆಗ್ಲ ಸೊಲ್ಮೆಲು. ಯಾನು ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡು ಎತ್ಕೊನೊಂದುಲ್ಲೆ. ಇನಿತ ವೀಡಿಯೋಡ್ ಯಾನು chana masala ಒಂಜಿ ಮಸ್ತ್ ರುಚಿಯಾಪಿನ ಕಜಿಪು ಕಡೆ ಮುಟ ನಿಗುಲು ಸ್ಕಿಪ್ ಮಲ್ಪಂದೆ ತುಲೆ ಇಷ್ಟಾಂಡ ಆಯ್ನಾತ್ ಶೇರ್ ಮಲ್ಪಲೆ. ಇತ್ತೆ ಒಂಜಿ ಮಲ್ಲ ಚಮಚಡು ಒಂಜಿ ಚಮಚ ಬೊಲ್ನೆ ದೆತ್ತುಂದೆ. ಆ ನೆಯ್ ಚೂರು ಕರಕಿನ ಬೊಕ್ಕ ನಮ್ಮ ರಡ್ಡ್ ನೀರುಳ್ಳಿನ ಪಾಡ್ದು ಐತೊಟ್ಟು ಪೊತ್ಪೊಡು ಶೋಕು. ನೀರುಳ್ಳಿದ ಕಲರ್ ಚೇಂಜ್ ಆವಡು ಆತ್ನೆಟ ನಮ ಆ ಬೊಲ್ನೈಟ್ ಪೊತ್ಪೊಡು. ಉಂದೆನ್ ನಿಕ್ಲು ಬೊಲ್ನೈಟೆ ಮಲ್ಪಲೆ ಮಸ್ತ್ ರುಚಿ ಆಪುಂಡು. ಎಣ್ಣೆ ಪೂರ ಬೊಡ್ಚಿ. ಇತ್ತೆ ಒಂದು ನೀರುಳ್ಳಿ ಬಾಡಿಗಿನ ನಮ ಉಂದೆನ್ ಒಂಜಿ ಪ್ಲೇಟ್ಗ್ ದೆತ್ತಿ ಒನ್ಗ. ಇತ್ತೆ ತುಲೆ ದೆತ್ತಿ ಒಂಡೆ ಅವೇ ಬಾಣಲಿಗ್ ಕುಡೊಂಚೂರು ಬೊಲ್ನೈ ಪಾಡ್ಯೆ. ಒಂಜಿ ನಾಲೆರ್ದ್ ಐನ್ ಕೆಂಪು ಮುಂಚಿ ಆತ್ ಖಾರ ಇಜ್ಜಿ ಉಂದು. ಕೊತ್ತಂಬರಿ, ಜೀರಿಗೆ, ರಡ್ಡ್ ಏಲಕ್ಕಿ, ಒಂಜಿ ನಾಲ್ ಲವಂಗ, ಒಂಚೂರು ಬಡಿಸೊಪ್ಪು, ಬೊಕ್ಕ ರಡ್ಡ್ ತುಂಡು ಚಕ್ಕೆ, ಎಡ್ಡೆ ಮುಂಚಿ ಪೂರ ಪಾಡ್ದು ಅವಿಡೊಕ ಒಂಜಿ ಪಲಾವಿರೆ ಪಾಡ್ಯೆ. ಉಂದೆನ್ ನಮ ನೆತ್ತೊಟ್ಟಿಗೆ ಆ ಬೊಲ್ನೈ ತೊಟ್ಟಿಗೆ ಪೊತ್ಪೊಡು. ತುಲೆ ಉಂದೆನ್ ಬೊಲ್ನೈ ತೊಟ್ಟಿಗೆ ಪೊತ್ಪೊಡು. ನಿಕುಲು ನನ್ನಲ ಎನ್ನ ಚಾನಲ್ಗ್ ಸಬ್ಸ್ಕ್ರೈಬ್ ಮಲ್ದಿಜಂಡ ಸಬ್ಸ್ಕ್ರೈಬ್ ಮಲ್ಪಲೆ, ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ಪಲೆ. ಇತ್ತೆ ಒಂದು ಪೊತ್ತುದಾಕಿನ ನಮ್ಮ ಅವೇ ಪಾತ್ರೆಗೆ ದೆತ್ತಿ ಒನ್ಗ ನೀರುಳ್ಳಿ ಪಾಡ್ದಿತ್ತಿನ ಪಾತ್ರೆಗೆ ಎಡ್ಡೆ ಘಮ ಬನ್ನೆಟ ಪೊತ್ಪೊಡು. ನನೊಂಚೂರು ಬೊಲ್ನೈ ಪಾಡ್ಯೆ. ಅವಿಡ್ ಬೊಕ್ಕ ರೆಡ್ ಎಲೆ ಟೊಮೆಟೊನ್ಲ ಮೂರ್ದು ಪಾಡ್ಯೆ. ಉಂದೆನ್ಲ ಆ ಬೊಲ್ನೈ ದೊಟ್ಟು ನಮ ಪೊತ್ಪುಗ. ಒಂಚೂರು ಬಾಡಂಡ ಯಾವುಂಡು ಒಂದುಲ ತುಲೆ ಬಾಡಂಡ ಅವೇ ಪ್ಲೇಟ್ಗೆ ನಮ ದೆತ್ತಿ ಒನ್ಗ. ಮಸ್ತ್ ಶೋಕ್ ಆಪುಂಡು. ಪೂರಿ ಚಪಾತಿ ಇದೊಟ್ಟು ಅಂತೂ ಮಸ್ತ್ ಎಡ್ಡೆ ಕಾಂಬಿನೇಷನ್. ಇತ್ತೆ ನೆಕ್ ಬೆಳ್ಳುಳ್ಳಿ ಒಂಜಿ ಐನಾಜಿ ಎಸಲು ರಡ್ಡ್ ತುಂಡು ಶುಂಠಿ, ಚೂರು ಕೊತ್ತಂಬರಿ ಸೊಪ್ಪು, ಬೊಕ ಒಂಚೂರು ಒಂಜಿ ನಾಲೈನ್ ಬೀಜ, ಒಂಜಿ ಕಾಯಿ ಮುಂಚಿ ಪಾಡ್ದು ಸಣ್ಣ ಕಡೆವೊಡು. ಇಂಚಿಡ್ ಕಡಲೆ ನಾನು ಸುರುಕೆ ಬೊದುಲ್ಪದು ಅವೇನು ಬೇಯ್ಪದು ದೀತೆ. ರಾತ್ರೆ ಬೊದುಲೆ ಪಾಡ್ದಿತ್ತೆ. ಬೊಕ ಒಂದೇನು ತೋಪುಡೆನು ಬೇಯ್ಪದಿಯೆ. ಇಂಚುಲೆ ಮಸಾಲೆಲ ರೆಡಿ ಆಂಡ್. ಇತ್ತೆ ಒಂಜಿ ಪಾತ್ರೆಗೆ ಒಂಚೂರು ಬೊಲ್ನೆ ಪಾಡೊಂದುಲ್ಲೆ ಒಂಜಿ ಅರ್ಧ ಚಮಚದಾತ್. ಐಕಿತ್ತೆ ಒಂಜಿ ಅರ್ಧ ನೀರುಳ್ಳಿ, ಒಂಜಿ ಬೊಡ್ಚಿ ಅರ್ಧ ನೀರುಳ್ಳಿನ ಸಣ್ಣ ಮೂರ್ದು ಪಾಡ್ಗ, ಆಯ್ನಾತ ಸಣ್ಣ ಮೂರ್ಲೆ. ಬೊಕ ಕಡಲೆ ಲಂಚನೆ ಕರೆಕ್ಟ್ ಅದೊಂಜಿ ಆಜೆರ್ದ್ 7 ಗಂಟೆ ಬೊದೊಲ್ದಿಪ್ಪೊಡು. ಕುಕ್ಕರ್ಡ್ಲ ನಿಗುಲು ಬೇಯ್ಪವೊಲಿ, ಯಾನ್ ತೋಪುಡೆ ಬೇಯ್ಪಾಯ. ಇತ್ತುಲೆ ಒಂದು ನೀರುಳ್ಳಿನ ನಮನೆ ತೊಟ್ಟುಗು ಆ ಬೊಲ್ನೆ ದೊಟ್ಟುಗು ಚೂರು ಪೊತ್ಪುಗ ಒಂಜಿ ಕಲರ್ ಚೇಂಜ್ ಆವನೆಟ ಪೊತ್ಪೊಡು. ಒಂದು ನುಪ್ಪು ದೊಟ್ಟುಗು ಒಂಜಿ ಸಾರಿತ್ತನ್ಲ ಎಡ್ಡೆ ಆಪುಂಡು. ಚಪಾತಿ ಪೂರಿಗಂತೂ ಬೊಕ್ಕ ಪರೋಟಗ್ ಪೂರ ಎಡ್ಡೆ ಒಂಜಿ ಪಂತಿನ ಗ್ರೇವಿ ಉಂದು. ಈಗ ಒಂಜಿ ಪಲಾವಿರೆಲ ಮುಲ್ಪ ಪಾಡ್ಯಾನ. ಉಂದೆನ್ ನಮ ಚೂರು ಘಮ ಬನ್ನೆಟ ಪೊತ್ಪುಗ. ಜಾಸ್ತಿ ಬೊಡ್ಚಿ, ಮೂಲೊಂಜಿ ಅರ್ಧ ಚಮಚ ಬೊಲ್ನೆ ಯಾವುಂಡು. ಇತ್ತೆ ನಮನೆಕ್ ಕಡೆದೀತಿನ ಅರೆಪ್ಪುನು ಕೂಟುಗ. ತುಲೆ ಈ ಅರೆಪ್ಪುನು ಕೂಟುಗ. ನಿಗ್ಲೆ ಖಾರ ಪೂರ ಹೆಚ್ಚು ಕಮ್ಮಿ ಬೋಡಿತ್ತಿನ ನಿಕುಲು ಮಲ್ತೊನ್ಲೆ, ಕಮ್ಮಿ ಬೋಡಂಡ ಕಮ್ಮಿ ಮಲ್ತೊನ್ಲೆ, ಜಾಸ್ತಿ ಬೋಡಂಡ ಜಾಸ್ತಿ. ಆಂಡ ಈ ಒಂಜಿ ಗ್ರೇವಿ ಮಸ್ತ್ ಖಾರ ಇತ್ತುಂಡಲಾತ್ ಶೋಕ್ ಆಪುಜಿ. ಇತ್ತೆ ಉಂದೆನ್ ನಮ ಶೋಕು ಒಂಜಿ 2 ನಿಮಿಷ ಪೊತ್ಪುಗ. ತುಲೆ ಇಂಚ ಪೊತ್ಪೊಡು.
ಒಂದು ಪೊತ್ತುದ ಹಾಕಿ ಒಂಜಿ 2 ನಿಮಿಷ ನಮ ಬೇಯ್ಪದಿತ್ತಿನ ಕಡಲೆ ಐತ ನೀರು ದೊಟ್ಟಿಗೆ ಪಾಡೊಂದುಲ್ಲೆ ಯಾನ್. ಉಂದು ಬೇಯರೆಗ್ ಯಾನ್ ಜಾಸ್ತಿ ನೀರು ಪಾಡ್ದಿಜಿ, ಅಂಚಾದ್ ಐತ ನೀರು ಗೊಚ್ಚುನ ಬೊಡ್ಚಿ ಕಡಲೆ ಬೇಯ್ಪದಿನ ಅವೆನ್ ಒಟ್ಟುಗು ಪಾಡ್ಗ. ಉಪ್ಪುಲ ಅಂಚನೆ ಪಾಡ್ನು ಬೊಡ್ಚಿ, ನಮ ಕಡಲೆ ಬೇರೆ ಪಾಡ್ನಗ ಉಪ್ಪು ಪಾಡ್ದಿತ್ತ ಅಂಚಾದ್ ಬೊಕ್ಕ ತೂದು ಉಪ್ಪು ಪಾಡೊಂಡ ಆಂಡ್. ಇತ್ತೆ ತುಲೆ ಉಂದೆನ್ ಯಾನ್ ಶೋಕು ಬೆರವೆ. ಉಂದು ಬೊಕ ಮಸ್ತ್ ತೆಲ್ಪು ಸಾರು ಮಲ್ಪುನ ಬೊಡ್ಚಿ, ಒಂದಂತೆ ಗಟ್ಟಿ ಗ್ರೇವಿ ಇತ್ತನನೆ ಶೋಕು. ಯಾನ್ ಮೂಲು ಉಪ್ಪು ತೂಯೆ ಚೂರು ಚಪ್ಪೆ ಅಂತ ತೋಜುಂಡು, ಅಂಚ ಚೂರು ಉಪ್ಪು ಪಾಡೊಂಡೆ. ಇತ್ತೆ ಉಂದೆನ್ ಬೆರೆದು ನಮ ಮುಚ್ಚಲ ಮುಚ್ಚಿದು ಎಡ್ಡೆ ಕೊದ್ಯರೆಗ್ ಬುಡೋಡು. ಇತ್ತೆ ಒಂದು ತೆಲ್ಪು ತೋಜುಂಡು, ಬೊಕ್ಕ ಒಂದು ಮಸ್ತ್ ಗಟ್ಟಿ ಅದು ಗ್ರೇವಿ ಬರ್ಪುಂಡು. ಇತ್ತೆ ಒಂತೆ ಪೊರ್ತು ಆಕಿನ ತುಲೆ ಶೋಕು ಕೊದ್ಯೊಂದುಂಡು. ಕಡಲೆ ಪೂರ ಸುರುಕೆ ಬೇಯ್ತದಂಡು, ಮಸಾಲೆಲ ನಮ್ಮ ಚೂರು ಪೊತ್ತುದ ಆತುಂಡು, ಅಂಚಾದ್ ನನ್ನ ಜಾಸ್ತಿ ಬೊಡ್ಚಿ. ಒಂಜಿ 2 ನಿಮಿಷ ಯಾವು ನಮ್ಮ ಗ್ಯಾಸ್ ಬಂದ್ ಮಲ್ತದು ಕೊತ್ತಂಬರಿ ಸೊಪ್ಪು ಮೇಲ್ಗ್ ಪಾಡೊನ್ಗ. ಒಂದು ಅರತಿಗಿನಂತೂ ಮಸ್ತ್ ಗಟ್ಟಿಯಾದ ಗ್ರೇವಿ ಬರ್ಪುಂಡು. ಇದು ತುಲೆ ಎಡ್ಡೆ ಕಮ್ಮೆನೆಲ್ಲ ಬರೋನುಂಡು. ರುಚಿಕರವಾಯಿನ chana masala ರೆಡಿ ಆಂಡ್. ಇಲ್ಲಡೆ ಮಲ್ತಿನ ಮಸಾಲಡು ಪಾವ್ ಭಾಜಿ ಮಸಾಲ ಅವಡು chana masala ಹೂಲ ಪಾಡಂದೆ ನಮ್ಮ ಇಲ್ಲಲೆ ರುಚಿಕರವಾಯಿನ chana masala ಮಲ್ತದ ತುಲೆ ಏತ್ ಶೋಕಾದ ಗ್ರೇವಿ ಗಟ್ಟಿಯಾದ ಬೊಯ್ದಂಡು ತುಲೆ. ನಿಕ್ಲು ಖಂಡಿತವರ ಟ್ರೈ ಮಲ್ಪ್ಲೆ. ಅಂಚನೆ ಎಂಚಾತುಂಡಂದು ಎಂಕ್ ಕಮೆಂಟ್ ಮೂಲಕ ಪನ್ಯರೆಗ್ ಮರಪೊಡ್ಚಿ. ರುಚಿಕರವಾಯಿನ ಚೆನ್ನ ಬೊಲ್ದು ಕಡ್ಲೆದ ಮಸಾಲ ರೆಡಿ ಆಂಡ್. ಎಡ್ಡೆ ಕಮ್ಮೆನೆಲ್ಲ ಬರೊಂದುಂಡು. ಇತ್ತಂಡ ಕಸೂರಿ ಮೇತಿಲ ಚೂರು ಬಿರ್ಕೊನೊಲಿ. ಯಾನ್ತುಲೆ ಕೊತ್ತಂಬರಿ ಸೊಪ್ಪು ಪಾಡ್ದ ಮೂಲು ಸರ್ವ್ ಮಲ್ತೊಂದುಲ್ಲೆ. ನಿಕ್ಲೆಗ್ ಇಷ್ಟ ಆಂಡಂದು ಎನ್ನುವೆ. ನನ್ನೊರ ಪನೊಂದುಲ್ಲೆ ಈ ವಿಡಿಯೋನು ತೂದು ಅಂಚನೆ ಪೋವೊಡ್ಚಿ, ಒರಿಯಗಾಂಡಲ ಶೇರ್ ಮಲ್ತದು ನಮ್ಮ ಚಾನೆಲ್ಗ್ ಸಪೋರ್ಟ್ ಮಲ್ಪ್ಲೆ. ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಸೊಲ್ಮೆಲು.